ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಉಂಟು. ಯಾಕೆಂದರೆ ಇವತ್ತು ಸ್ವಲ್ಪ ಬಾಳೆ ಬಾಳೆ ಗಿಡದ ಬಗ್ಗೆ ಮಾತಾಡಲಿ. ನನಗೆ ತುಂಬ ದಿವಸದಿಂದ ಉಂಟಲ್ಲ ಬಾಳೆ ಗಿಡದ ಇನ್ಫಾರ್ಮೇಶನ್ ಬೇಕಿತ್ತು. ಅದು ಸುಮ್ಮನೆ ಆಗ ನಾನು ಅಪ್ಪ ಅಪ್ಪ ಅಜ್ಜ ಅಜ್ಜಿ ಎಲ್ಲ ಹಾಗೆಲ್ಲ ಕೇಳಿದೆ. ಆಗ ಅವರೆಲ್ಲ ಹೇಳಿದರು, ಇದು ಬಾಳೆ ಗಿಡದಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ನನಗೆ ಸಿಕ್ಕಿತು, ಅದನ್ನು ನಿಮಗೆ ಶೇರ್ ಮಾಡುವಂತ ನಾನು ಇವತ್ತೇ ಬಂದದ್ದು. ಈಗ ಅವನು ಫಸ್ಟ್ ಥಿಂಗ್ ಅಂದರೆ ನಿಮಗೆ ಗೊತ್ತಿರ್ತದೆ, ಅಂದರೆ ಒಂದು ಬಾಳೆ ಗಿಡದಲ್ಲಿ ಒಂದೇ ಗೊನೆ ಆಗುದು, ಮತ್ತೆ ಅದು ಬೀಳ್ತದೆ ಅದಷ್ಟೇ, ಅಥವಾ ನಾವು ಕಡಿಯುದು. ಹಾಗೆ ಬಿದ್ದ ಮತ್ತೆ ಇಲ್ಲಿ ಒಂದು ಚಿಕ್ಕ ಗಿಡ ಅದರಷ್ಟೇ ಆಗ್ತದೆ ನೋಡಿ. ಅಂದ್ರೆ ಇದನ್ನು ನಾವು ಎಂತ ಮಾಡಬೇಕು ಲೆಕ್ಕಕ್ಕೆ, ಇದು ಇದರಷ್ಟೇ ಅದು ನೋಡಿ. ಇನ್ನು ನಾವು ಇದನ್ನು ಅದರಷ್ಟಕ್ಕೆ ತೆಗೆದು ನಾವು ಅದನ್ನು ತೆಗೆದು ನಾವು ಒಂದು ಜಾಗದಲ್ಲಿ ಒನ್ ಪಾಯಿಂಟ್ ಫೈವ್ ಫೀಟ್ ಅಥವಾ ಎಷ್ಟಾಗ್ತದೆ ಒನ್ ಒನ್ ಫೀಟ್ ಇದಷ್ಟು ಗುಂಡಿ ಮಾಡಿ ಅದನ್ನು ತೆಗೆದು ಹಾಕಬೇಕು. ಆವಾಗ ಅದು ಇನ್ನು ಚಂದ ಬೆಳೀತದೆ. ಈಗ ನೋಡಿ, ಇದು ಬಿದ್ದಿದೆ, ಅದರ ಸೈಡಲ್ಲಿ ಒಂದು ಬಂದಿದೆ ನೋಡಿ, ಅಲ್ಲಿ ಅಲ್ಲಿ ಒಂದು ಬಂದಿದೆ. ಇದನ್ನ ಲೆಕ್ಕಕ್ಕೆ ನಾವು ತೆಗೆದು ಬೇರೆ ನೆಡ್ಬೇಕು. ಅಂದ್ರೆ ಈಗ ಅಲ್ಲೇ ಉಂಟು. ಈಗ ಎಲ್ಲ ಗಿಡದಲ್ಲಿ ಹಾಗೆ ಸೈಡ್ ಸೈಡಲ್ಲಿ ಚಿಕ್ಕ ಚಿಕ್ಕ ಗಿಡ. ಆ, ಮತ್ತೊಂದು ಎಕ್ಸಾಂಪಲ್ ಇಲ್ಲಿ ಉಂಟು ನೋಡಿ, ಒಂದು ಇದು ಚಿಕ್ಕ ಗಿಡ ನೋಡಿ ನೋಡಿ ಅಂತೆ. ಇದು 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 ನನ್ನ ಅಂದಾಜು ಬಿದ್ದಿದೆ. ಹೌದು, ಇದು ಬಿದ್ದಿದೆ ಅಂತ ನೋಡುವ. ಹಾ ಹೌದು, ಇಲ್ಲ ಇಲ್ಲ, ಇದು ಬೀಳಲಿಲ್ಲ, ಇದು ಓರೆ ಉಂಟು ಅಷ್ಟೇ. ಇದು ಓರೆ ಉಂಟು, ಜೀವ ಉಂಟು ಇದಕ್ಕೆ, ಇನ್ನು ಸಹ ಓರೆ ಆಗಿದೆ ಅಂತ ಅಷ್ಟೇ. ಮತ್ತೆ ಇಲ್ಲಿ ಒಂದೆರಡು ಮೂರು ನಾಲ್ಕು ಉಂಟು. ಮತ್ತೆ ಇಲ್ಲಿ ಒಂದು ಒಂದೆರಡು ಮೂರುಂಟು ಫ್ರೆಂಡ್ಸ್. ಮತ್ತೆ ಇದರಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಅಥವಾ ಬೇರೆ ಎಲ್ಲಿಯಾರು ಹೆಚ್ಚು ಬೆಳೆಸುವುದಂದ್ರೆ ಕದಳಿ, ಮತ್ತೆ ಇದು ಯಾವುದು ಮೈಸೂರು ಅಂತ, ಮೈಸೂರು ಬಾಳೆಹಣ್ಣು ಅಂತ ಕೇಳಿರ್ಬೋದು. ಮತ್ತೆ ಇಲ್ಲಿ ನೀವು ಹೆಚ್ಚು ಅಂದ್ರೆ ಇಲ್ಲಿ ಕ್ರೀ ನಿಮ್ಮ ಮನೆಯಲ್ಲಿ ತೋಟ ಇದ್ರೆ, ಹೆಚ್ಚಿನವರ ಮನೆಯಲ್ಲಿ ತೋಟ ಉಂಟು, ಅಲ್ಲಿ ಅವರ ಎಲ್ಲ ಮನೆಯಲ್ಲಿ ಉಂಟಲ್ಲ ಒಂದು ಬಾಳೆಗೊನೆಯನ್ನು ಕಟ್ಟಿರ್ತಾರೆ. ಅಂದ್ರೆ ಹೆಲ್ತ್ ಎಲ್ಲರೂ ತಿಂತಾ ಇರ್ತಾರೆ, ಅಂದ್ರೆ ಜಾಸ್ತಿ ತಿನ್ನುದು, ಅವಾಗ ಹೆಲ್ತಿಗೆ ಸಹ ಒಳ್ಳೇದು. ಅದನ್ನು ಸಹ ಹೇಳ್ತೀನಿ ಇನ್ಫಾರ್ಮೇಶನ್ ಫ್ರೆಂಡ್ಸ್. ಮತ್ತೆ ಇದರಲ್ಲಿ ನೀವು ತೆಂಗಿನ ಮರವನ್ನು ಹೇಳ್ಬೋದು ಕಲ್ಪವೃಕ್ಷ ಅಂತ. ಯಾಕೆಂದ್ರೆ ಅದರ ಒಂದೊಂದು ಚಿಕ್ಕ ಪಾ ಚಿಕ್ಕ ಪಾಠ ಅಂದ್ರೆ ಚಿಕ್ಕ ಪಾಠ ಸಹ ಯೂಸ್ ಮಾಡ್ತಾರೆ. ಹಾಗೆ ಬಾಳೆ ಗಿಡ ಅಂತ ಹೇಳ್ತಾರೆ. ಯಾಕೆ ಒಂದೊಂದು ಚಿಕ್ಕ ಪಾಠ ಸಹ ಯೂಸ್ ಆಗ್ತದೆ. ಈಗ ಫಸ್ಟಿಗೆ ನೋಡಿ, ಇದು ಬಾ ಬಾಳೆ ಗಿಡ, ಬಾಳೆದೇ ಎಲೆ. ಇದನ್ನ ನೀವು ಎಂತೆಲ್ಲ ಮಾಡೋದು ಹೇಳಿ ನೋಡ. ಫಸ್ಟ್ ಆಫ್ ಆಲ್ ಊಟಕ್ಕೆ ಯೂಸ್ ಮಾಡ್ತೀವಿ ನಾವು, ಊಟ ಮಾಡಲಿಕ್ಕೆ ಹಾಗೆ ಹಾಗೆ. ಇದು ನೋಡಬೇಡಿ, ಇದು ಸ್ವಲ್ಪ ನಾವು ಯಾವುದು ಅಡಿಕೆ ಗಿಡಕ್ಕೆ ಔಷಧಿ ಬಿಡು ಬಿಡುವಾಗ ಬಂದದ್ದು. ಇದನ್ನು ನಾವು ಮತ್ತೆ ತೊಳಿಬೋದು ಈ ಔಷಧಿಯನ್ನು ಫ್ರೆಂಡ್ಸ್. ಮತ್ತೆ ಈ ಎಲೆ ಏನುಂಟಲ್ಲ, ಬಾಳೆ ಎಲೆಯನ್ನು ಊಟ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ ಫಂಕ್ಷನ್ ಅಲ್ಲಿ, ಮತ್ತೆ ಪೂಜಾ ಪೂಜಾಕ್ಕೆಲ್ಲ ಯೂಸ್ ಮಾಡ್ತಾರೆ. ಮತ್ತೆ ಇದ್ರ ಹಿಂದಿನ ಕಾಲದಲ್ಲಿ ಇದ್ರನ್ನು ಬ್ಯಾಂಡೇಜ್ ಅಂತ ಸಹ ಯೂಸ್ ಮಾಡ್ತಾ ಇದ್ರು. ಅಂದ್ರೆ ಇದನ್ನು ಅಂದ್ರೆ ಫುಲ್ ಯೂಸ್ ಉಂಟು ಈ ಬಾಳೆ ಎಲೆದು. ಮತ್ತೆ ನೆಕ್ಸ್ಟ್ ಬರುದು ಇದರ ಟ್ರಂಕ್ ಟ್ರಂಕ್ ಅಂತ ಇಂಗ್ಲಿಷಲ್ಲಿ ಇಡುದು. ಇದರ ದಂಡು, ಇದರ ಒಳಗೆ ಒಂದು ಟ್ಯೂಬ್ಲೈಟ್ನಾಗೆ ಸ್ಟ್ರೈಟ್ ಇರ್ತದೆ, ಅದರಿಂದ ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ನಾನೊಂದು ವಿಡಿಯೋ ಮಾಡಿದ್ದೆ ಅದರಿಂದ ಜ್ಯೂಸ್ ಮಾಡಿದ್ದು, ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಉಂಟು ನೋಡಿ. ಮತ್ತೆ ಯಾವುದು ಫ್ರೆಂಡ್ಸ್, ಮತ್ತೆ ಉಂಟಲ್ಲ ಅದನ್ನ ಪಲ್ಯ ಸಹ ಮಾಡುವುದು. ಮತ್ತೆ ಇದು ಬಾಳೆ ದಂಡು ಕಿಡ್ನಿ ಸ್ಟೋನಿಗೆ ಸಹ ತುಂಬಾ ಒಳ್ಳೇದು. ಅಂದ್ರೆ ಪಲ್ಯ ಮಾಡುದಂದ್ರೆ ಹೇಗೆ ಮೊಸರು ಗೊಜ್ಜಿ ಹಾಗೆ ಮಾಡುದು, ಸೂಪರ್ ಆಗ್ತದೆ. ನೀವು ಸಹ ಮನೆಯಲ್ಲಿ ಮಾಡಿ, ಈಸಿ ಮಾಡ್ಲಿಕ್ಕೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ಬಾಳೆ ಎಲೆಯಲ್ಲಿ ಉಂಟಲ್ಲ ಒಂದು ಪಾಲಿಫೆನಾಲ್ ಅಂತ ಒಂದು ಅಂಶ ಇರ್ತದೆ. ಅದು ನಾವೀಗ ನಾವು ಈಗ ಫಂಕ್ಷನ್ ಅಲ್ಲಿ ಬಿಸಿ ಬಿಸಿ ಊಟ ಅಥವಾ ಯಾವ್ದು ಐಟಮ್ ಅನ್ನು ಬಳಸಿದ್ರೆ ಅದು ಆಕ್ಟಿವೇಟ್ ಆಗ್ತದೆ. ನಾವು ಮತ್ತೆ ಊಟ ಮಾಡುವ ನಮ್ಮ ನಮ್ಮ ಶರೀರಕ್ಕೆ ಹೋಗ್ತದೆ. ಈ ಪಾಲಿಫೆನಾಲ್ ನಮ್ಮ ದೇಹಕ್ಕೆ ಯಾಕೆ ಒಳ್ಳೇದಂದ್ರೆ ಬಿಳಿ ಕೂದಲು ಬರದಂತೆ ತಡೀತದೆ. ಮತ್ತೆ ಜ್ವರ ಶೀತ ಮತ್ತೆ ಸ್ಕಿನ್ನಿಗೆ ಸಹ ಒಳ್ಳೇದು. ಜ್ವರ ಶೀತ ಎಲ್ಲ ಬರದಾಗೆ ಸಹ ಸ್ವಲ್ಪ ಎಫೆಕ್ಟ್ ಆಗ್ತದೆ, ಜ್ವರ ಶೀತಕ್ಕೆ ಅಂದ್ರೆ ಬರದಾಗ ಆಗ್ತದೆ ಫ್ರೆಂಡ್ಸ್. ಮತ್ತೆ ಈ ಬಾ ಈಗ ಬಾಳೆ ಆಯ್ತು, ಅಂದ್ರೆ ಬಾಳೆ ಎಲೆ ಆಯ್ತು. ನೆಕ್ಸ್ಟ್ ಬರೋದು ಬಾಳೆಹಣ್ಣಿಗೆ, ಅಂದ್ರೆ ಗೊನೆ ಆಗ್ತದಲ್ಲ, ಅದರಲ್ಲಿ ಪೊಟ್ಯಾಷಿಯಂ ಇರ್ತದೆ, ಮತ್ತೆ ವಿಟ ಮತ್ತೆ ವಿಟಮಿನ್ ಸಿ ಸಹ ಇರ್ತದೆ, ಮತ್ತೆ ಮತ್ತೆ ನಾರಿನ ಅಂಶ ಸಹ ಇರ್ತದೆ. ಅದೆಲ್ಲ ನಮ್ಮ ದೇಹಕ್ಕೆ ಸ್ವಲ್ಪ ತುಂಬಾ ಒಳ್ಳೇದು, ಸ್ವಲ್ಪ ಅಂತಲ್ಲ, ವಿಟಮಿನ್ ಸಿ ತುಂಬಾ ಒಳ್ಳೇದು ಫ್ರೆಂಡ್ಸ್. ಮತ್ತೆ ಬಾಳೆಹಣ್ಣನ್ನು ತಿಂದ್ರೆ ಉಂಟಲ್ಲ, ಮತ್ತೊಂದು ಒಳ್ಳೇದಂದ್ರೆ ಡೈಜೆಷನ್ ಬೇಗ ಆಗ್ತದೆ, ಮತ್ತೆ ಹಾರ್ಟಿಗೆ ಸಹ ಒಳ್ಳೇದು, ಮತ್ತೆ ಬಿ ಪಿ ಬಿ ಪಿಗೆ ಸಹ ಒಳ್ಳೇದು ಫ್ರೆಂಡ್ಸ್. ಬನ್ನಿ, ಅಲ್ಲೊಂದು ಬಾಳೆ ಕಂದು ಉಂಟು, ಅಲ್ಲಿಗೆ ಹೋಗುವ ಬನ್ನಿ ನೋಡುವ ಹೇಗೆ ಅಂತ. ಫ್ರೆಂಡ್ಸ್ ಇದು ನೋಡಿ, ಇದು ತುಂಬಾ ಹೆಲ್ತಿ ಬಾಳೆ ಗಿಡ ನೋಡಿ, ಚಿಕ್ಕದಿದು ಫ್ರೆಂಡ್ಸ್. ಇದೆಲ್ಲ ತುಂಬಾ ಹೆಲ್ದಿ ಹೆಲ್ದಿ ಇದು ನೋಡಿ, ಒಳ್ಳೆ ಇರ್ತದೆ ನೋಡಿ. ಇದು ಸ್ವಲ್ಪ ದಪ್ಪ ಬಂದಿದೆ ನೋಡಿ, ಚಂದ ಬಂದಿದೆ ನೋಡಿ. ಇದು ಮೊನ್ನೆ ಔಷಧಿ ಬಿಡುವಾಗ ಬಿದ್ದದ್ದು, ಎಂತ ಆಗುದಿಲ್ಲ ಫ್ರೆಂಡ್ಸ್. ಮತ್ತೆ ಇದನ್ನುಂಟಲ್ಲ ಕೆಳಗಿಂದ ತೆಗೆದು ಒಂದೂವರೆ ಫೀಟ್ ಇಂಟು ಒಂದೂವರೆ ಫೀಟ್ ಅನ್ನು ಗುಂಡಿ ಮಾಡಿ ಅದನ್ನು ಹಾಕ್ಬೇಕು. ಮತ್ತೆ ಒಂದು ವರ್ಷದಲ್ಲಿ ನಿಮಗೆ ಗೊನೆ ಸಿಗ್ತದೆ. ಅಂದ್ರೆ ಅಲ್ಲಿ ಹೀಗೆ ಎಬ್ಬಿಸ್ಬೇಕಂದ್ರೆ ಮಣ್ಣನ್ನು ತೆಗೆದು ನೆರಳಿಗೆ ಆಗ್ತದೆ. ಇಲ್ಲಿ ಹಿಂದೆ ಸಹ ಉಂಟು ನೋಡಿ, ಇಲ್ಲಿ ಸಹ ಉಂಟು, ಕ್ಯಾಮರಾಮ್ಯಾನಿನ ಹಿಂದೆ ಉಂಟು ಒಂದು ಫ್ರೆಂಡ್ಸ್. ಮತ್ತೆ ನೀವು ನೋಡಿರ್ಬೋದು, ಆ ಬಾಳೆಗೊನೆ ತುದಿಯಲ್ಲಿ ಒಂದು ಹೂವು ಇರ್ತದಲ್ಲ, ಅದರ ಹೂವಿನ ಮೇಲೆ ಸ್ವಲ್ಪ ಒಂದು ವೈಟ್ ಕಲರ್ ಇದ್ದಿದ್ದಿರ್ತದೆ. ಅದನ್ನು ನೀವು ಉಂಟಲ್ಲ ಹೇಗಿಟ್ಟು ಹೀಗೆ ಮಾಡಿದ್ರೆ ಫುಲ್ ಸಿಹಿ ಅಂಶ ಹೋಗ್ತದೆ, ಅದು ಸೂಪರ್ ಆಗ್ತದೆ. ಮತ್ತೆ ಅದು ಆ ಬಾಳೆ ಹೂವನ್ನು ಸಹ ಪದಾರ್ಥಕ್ಕೆ ಯೂಸ್ ಮಾಡ್ತಾರೆ, ಅಂದ್ರೆ ಪಲ್ಯ ಅಂತ ಮಾಡ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ನಿಮ್ಮ ಮನೆಯಲ್ಲಿ ಸಹ ಈ ತರ ತುಂಬಾ ಆಗ್ತಾ ಇದ್ರೆ, ಈ ತರ ಚಿಕ್ಕ ಚಿಕ್ಕ ಗಿಡ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.